ಸಂಸ್ಕೃತ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿದೆ. ಇತರೆ ಭಾಷೆಯ ಕಲಿಕೆಗೆ ಸಂಸ್ಕೃತ ಭಾಷೆ ಪೂರಕವಾಗಿದ್ದು, ಭಾರತೀಯರ ಆಧ್ಯಾತ್ಮಿಕ ಜ್ಞಾನ ಭಂಡಾರವನ್ನು ಅರಿತುಕೊಳ್ಳಲು ಸಂಸ್ಕೃತ ಭಾಷೆ ಕಲಿಕೆ ಬಹಳಷ್ಟು ಅವಶ್ಯವಾಗಿದೆ. ದೇವ ಭಾಷೆ ಎನಿಸಿಕೊಂಡ ಸಂಸ್ಕೃತ ನಮ್ಮ ಆಧ್ಯಾತ್ಮಿಕ ನೆಲದ ಶ್ರೀಮಂತ ಭಾಷೆಯಾಗಿ ಬೆಳೆದಿದೆ. ಮಕ್ಕಳಿಗೆ ಪುರಾತನ ದೇವಭಾಷೆ ಸಂಸ್ಕೃತ ಕಲಿಸುವ ಮೂಲಕ ಸಂಸ್ಕೃತ ಭಾಷೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕು ಎಂದು ಬಾದಾಮಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕ, ಸಾಹಿತಿ ಪ್ರೊಫೆಸರ್ ಚಂದ್ರಶೇಖರ್ ಹೆಗಡೆ ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಶ್ರೀ ಶಾರದಾ ವಿದ್ಯಾಲಯ ಹಮ್ಮಿಕೊಂಡಿದ್ದ ಉಚಿತ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀ ಶಾರದಾ ಸಂಸ್ಕೃತ ಪಾಠಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕಿ ನಾಗವೇಣಿ ತಿಪ್ಪ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಸಂಸ್ಕೃತ ಅತ್ಯಂತ ಪುರಾತನ ಭಾಷೆಯಾಗಿದೆ. ನಾವು ಮಾತನಾಡುವ ಬಹುತೇಕ ಭಾಷೆಗಳಲ್ಲಿ ಸಂಸ್ಕೃತ ಅಡಕವಾಗಿದೆ ಎಂದರು. ಸಾಲೇಶ್ವರ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕಿ ಭಾಗ್ಯ ಉದ್ನೂರ್ ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಶ್ರೀಮತಿ ಮಾಲಾ ರಾಜನಾಳ್ ಅವರು ಸರಳ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಶಾರದಾ ಸಂಸ್ಕೃತ ಪಾಠಶಾಲೆಯ ಮುಖ್ಯ ಶಿಕ್ಷಕಿ ಸುನಂದಾ ರಾಸನ್ಕರ್, ವಿಜಯ ಮಹಾಂತೇಶ್ ಬಂಕಾಪುರ್, ಚೆನ್ನಮ್ಮ ಜವಳಿ, ಅನಿತಾ ಶಿರೋಳ್, ದೀಪಾ ಉಂಕಿ, ಗೌರಮ್ಮ ಕಲಬುರ್ಗಿ, ಶಶಿಕಲಾ ಭಾವಿ, ಗಿರ್ಜಾ ಕಲ್ಯಾಣಿ ಸೇರಿದಂತೆ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು.
ಭಾಷೆ ನೆರವಾಗಿದೆ, ಸಹಾಯ ಮಾಡಿದೆ. ಹೀಗಾಗಿ ವರ್ತಮಾನದಲ್ಲಿ ಈ ಸಂಸ್ಕೃತ ಭಾಷೆಯನ್ನು ನಾವೆಲ್ಲ ಮಹಾಕಾವ್ಯಗಳನ್ನು ಅರ್ಥೈಸಿಕೊಳ್ಬೇಕಾದ್ರೆ, ಈಗಲೂ ನಾನು ಕನ್ನಡ ಪಾಠ ಮಾಡುವಾಗ ಪದವಿ ಕಾಲೇಜುಗಳಲ್ಲಿ ಕೆಲವು ಸಂಸ್ಕೃತ ಪದಗಳು, ಪಂಪ ಮತ್ತು ರನ್ನಾದಿಗಳ ಮಹಾಕಾವ್ಯಗಳನ್ನು ನಿಮ್ಮಂಥ ವಿದ್ಯಾರ್ಥಿಗಳಿಗೆ ಹೇಳಬೇಕಾದ್ರೆ ನನಗೆ ಸಂಸ್ಕೃತದ ಅಲ್ಪ ಸ್ವಲ್ಪ ಪರಿಚಯ ಇರಲೇಬೇಕಾಗ್ತದೆ. ಕೆಲವು ಪದಗಳೆಲ್ಲ ಸಂಸ್ಕೃತದಿಂದಲೇ ಬಂದಿತ್ತು. ಅವುಗಳನ್ನು ಹೇಳಬೇಕಾದ್ರೆ ನನಗೆ ಕೆಲವು ಸಲ ತೊಂದರೆ. ಯಾಕೆಂದರೆ ಸಂಸ್ಕೃತವನ್ನು ನಾನು ಕೂಡ ಕಲ್ತಿಲ್ಲ. ನನಗೂ ನಾಳೆಯಿಂದ ಇಲ್ಲಿ ಕ್ಲಾಸಿಗೆ ಸೇರಿಸ್ಕೊಂಡು ಖಂಡಿತವಾಗಿ ನಾನು ಬರ್ಲಿಕ್ಕೆ ತಯಾರಿದ್ದೀನಿ. ಸಂಭಾಷಣಾ ಶಿಬಿರವನ್ನು ಸಂಸ್ಕೃತ ಬಹಳ ಮುಖ್ಯವಾಗಿ ಕನ್ನಡ ಭಾಷೆಯನ್ನು ನಾವು ಚೆನ್ನಾಗಿ ಕಲಿಬೇಕಾದ್ರೆ, ಕನ್ನಡ ಭಾಷೆಯನ್ನು ಹಿಂದಿನ ಪರಂಪರೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕಾದ್ರೆ, ಕನ್ನಡ ಭಾಷೆಯನ್ನು ನಾವು ಚೆನ್ನಾಗಿ ಮಾತನಾಡಬೇಕಾದ್ರೆ ಸಂಸ್ಕೃತವನ್ನು ಕೂಡ ನಾವು ಜೊತೆ ಜೊತೆಗೆ ಕಲಿಯಲೇಬೇಕಾದಂಥ ಅವಶ್ಯಕತೆ ಈ ದಿನಮಾನಗಳಲ್ಲಿದೆ. ಇನ್ನೊಂದು ಅಪವಾದ ಏನಂತಂದ್ರೆ ಸಂಸ್ಕೃತದ ಬಗ್ಗೆ ಇದೊಂದು ಸತ್ತು ಹೋದ ಭಾಷೆ, ಸಂಸ್ಕೃತ ಅಂದ್ರೆ ಮೃತ ಭಾಷೆಯಾಗಿದೆ ಅಂತೇಳಿ ಕೆಲವರು ಘೋಷಣೆ ಮಾಡ್ತಾರೆ, ತಮ್ಮಿಂದ ತಾವೇ ಘೋಷಣೆ ಮಾಡ್ತಾರೆ. ಆದರೆ ಅದು ನಿಜ ಅಲ್ಲ ಅನ್ನೋದನ್ನು ಈ ಶಿಬಿರ ತೋರಿಸ್ತದೆ. ಸಂಸ್ಕೃತ ಭಾಷೆ ಮೃತ ಭಾಷೆ ಆಗಿಲ್ಲ. ಒಬ್ಬನೇ ಒಬ್ಬ ಸಂಸ್ಕೃತವನ್ನು ಮಾತಾಡೋರಿದ್ರು ಅದು ಮೃತ ಭಾಷೆ ಅಂತೇಳಿ ಘೋಷಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇಷ್ಟೆಲ್ಲ ಜನರು, ಇಷ್ಟೆಲ್ಲ ವಿದ್ಯಾರ್ಥಿಗಳು ಸಂಭಾಷಣೆಯನ್ನು ಕಲೀಲಿಕ್ಕೆ ಬಂದಿದ್ದಾರೆ ಅಂದರೆ ಸಂಸ್ಕೃತ ಅತಿ ದೊಡ್ಡ ಈಗಲೂ ಕೂಡ ಆಧುನಿಕ ಲೋಕದಲ್ಲಿಯೂ ಕೂಡ ಬಹಳ ದೊಡ್ಡ ಜೀವಂತ ಭಾಷೆಯಾಗಿ ಕಂಗೊಳಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಈ ಶಿಬಿರ ತೋರಿಸಿಕೊಡ್ತಾ ಇದೆ. ಈ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಿಶೇಷವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಸಂಭಾಷಣಾ ಶಿಬಿರವನ್ನು ನೋಡ್ರಿ, ಇವೆಲ್ಲ ಮೊದಲಿಗೆ ಹೇಳ್ಕೊಡ್ತಾ ಇಲ್ಲ, ಮಾತನಾಡುವ ಸಂಸ್ಕೃತವನ್ನು ಹೇಳ್ಕೊಡ್ತಾ ಇಲ್ಲ. ಅಂದ್ರೆ ಒಂದು ಭಾಷೆಯನ್ನು ಕಲಿಬೇಕಾದ್ರೆ ಮುಖ್ಯವಾಗಿ ಮಾತಾಡೋದು ಬಹಳ ಮುಖ್ಯ. ಮೊದಲ ಘಟ್ಟವೇ ಮಾತನಾಡುವುದು ಮತ್ತು ಕೇಳಿಸಿಕೊಳ್ಳುವುದು. ಅದನ್ನ ಆ ಕೆಲಸವನ್ನ ಸಂಸ್ಕೃತ ಶಿಬಿರ, ಸಂಸ್ಕೃತ ಸಂಭಾಷಣಾ ಶಿಬಿರ ಮಾಡ್ತಾ ಇರೋದ್ರಿಂದ ನೀವು ಭಾಷೆಯಾಗಿ ಅದನ್ನು ಕಲ್ತ್ಕೊಂಡ್ಬಿಟ್ರೆ ನಾಳೆ ಅದರ ಬರವಣಿಗೆ ಬಹಳ ಸುಲಭವಾಗಿ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇದೆ. ಕನ್ನಡವನ್ನು ಕೂಡ ಅದರ ಜೊತೆ ಜೊತೆಗೆ ಚೆನ್ನಾಗಿ ಕಲೀಲಿಕ್ಕೆ ಸಾಧ್ಯವಿದೆ. ಈ ಸಂಸ್ಕೃತ ಭಾಷಾ ಪರಂಪರೆ ನಮ್ಮ ಕನ್ನಡ ಭಾಷೆಗೆ ಹೆಚ್ಚು ಸಹಾಯ ಮಾಡ್ತದೆ. ನೀವು ಮುಂದಿನ ತರಗತಿಗಳಿಗೆ ಹೋದಾಗ ನಾನು ಆಗಲೇ ಹೇಳಿದ ಹಾಗೆ ಹಿಂದಿನ ಮಹಾಕಾವ್ಯಗಳನ್ನೆಲ್ಲ ಅಧ್ಯಯನ ಮಾಡಲಿಕ್ಕೆ, ಭಗವದ್ಗೀತೆಯಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಲಿಕ್ಕೆ, ಅಂದರೆ ಮೂಲ ನಾವೆಲ್ಲ ಭಗವದ್ಗೀತೆಯನ್ನು ಓದ್ತಾ ಇದ್ದೀವಿ ಈಗ, ಆದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿದ ಭಗವದ್ಗೀತೆಯನ್ನು ಓದ್ತಾ ಇದ್ದೀವಿ. ಮೂಲ.